ಅಜ್ಜಾರ ಏನ್ ಮಾಡಕತ್ತೀರಿ ಅಜ್ಜಾರ?
ನೀರು ಕಟ್ಟಕತ್ತಿ ಬರ್ರಿ.
ನಮಸ್ಕಾರ ಅಜ್ಜ, ಆರಾಮದಿಯಪ್ಪ?
ನಮಸ್ಕಾರ ಬರ್ರಿ. ಆರಾಮದಿ ಬರ್ರಿ.
ಅಜ್ಜ ನಮಸ್ಕಾರಪ್ಪ.
ಹಾಂ ರೀ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾಂ ಹಾಂ ಏನಪ್ಪ ನಿನ್ನ ಹೆಸರು?
ಮರಿಯಪ್ಪ ರೀ.
ಮರಿ.
ಹೌದು ರೀ,
ಹಾಂ ಹಾಂ ಎಷ್ಟಪ್ಪ ವಯಸ್ಸು ನಿನ್ಗ?
ಒಂದು ಐವತ್ತೈದು ಆಗಿರ್ಬೇಕು ರೀ.
ಐವತ್ತೈದು ವಯಸ್ಸಲ್ಲ.
ಹಾಂ
ಅಜ್ಜ, ನೀ ಚೋಳು ಕಡದ್ರಪ್ಪ ಅಂತಂದ್ರ ಅದಕ್ಕೆ ಭಾಳ ವಿಶೇಷವಾದ ಮದ್ದನ್ನು ಕೊಡ್ತೀಯ ಅಂತಲ್ಲ ನೀನು.
ಹಾಂ
ಅಲ್ಲ, ನಿನಗ ನಿಮಗೆ ಗೊತ್ತೈತಂತ ಅದ್ರ ಬಗ್ಗೆ, ಅದನ್ನ ತಿಳ್ಕೊಂಡ ನಿನಗ ಅದ್ರ ವಿಶೇಷ ಯಾವುದು, ಯಾವ ಗಿಡಮೂಲಿಕೆ ಬರುತ್ತಾ ಅದನ್ನ ತಿಳ್ಕೊಬೇಕಂತ ಹೇಳಿ ಬಂದೆಪ್ಪ.
ಹಾಂ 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 ಹೌದು, ಗೊತ್ತೈತೆ ಗೊತ್ತೈತೆ ಗೊತ್ತೈತೆ. ಹಾಂ
ಹಿಂಗ ದಾರ್ಯಾಗ ಹೊಂಟಿದ್ದಿಲ್ಲಿ ಅವ್ರು ಅಲ್ಲಿ ನಾ ಕೇಳಿದೆ, ಏ ಇಲ್ಲಿ ಇಲ್ಲಿ ಮರಿಯಪ್ಪ ಅಜ್ಜ ಅಂತದನ, ಚೋಳು ಕಡಿತಪ್ಪ ಅಂತಂದ್ರ ಅದು ನಮ್ಮ ಒಳ್ಳೆ ಔಷಧಿ ಕೊಡ್ತಾನ ಅಜ್ಜ, ನೀವು ಕಾಣ್ರಿ ಅಂತಂದು ಹೇಳಿದ್ರು.
ಹಾಂ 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 ಔಷಧ. ಹೌದು ಹೌದು. ಹಾಂ
ಅದಕ್ಕೆ ನಾನು ಭೇಟಿ ಆದೆ ಅಜ್ಜ.
ಹಾಂ
ಅದು ಅಲ್ಲೇ ಅಜ್ಜ, ಈ ಹಿಂದಕ್ಕೆ ನೀವೆಲ್ಲ ಆಯುರ್ವೇದಿಕ್ ಗಿಡಮೂಲಿಕೆಗಳ ಬಗ್ಗೆ ಈ ರೀತಿಯಾಗಿ ಇನ್ನೂ ಬಳಸ್ತಿದ್ರೇನಪ್ಪ, ಹೆಂಗಿತ್ತು?
ಹಾಂ ಅಲ್ಲ, ಉಪಯೋಗ ಅದಾವ ಅವು ಗಿಡ, ತಿಳ್ಕೊಬೇಕು ಅವನ್ನ, ತಿಳ್ಕೊಬೇಕು.
ಹಾಂ ಹಾಂ ತಿಳ್ಕೊಬೇಕು.
ಮತ್ತು ಈಗಿನವ್ರಿಗೆ ಹೇಳಿದ್ರೆ ಏನಪ್ಪ, ಅವ್ರಿಗೆ ದವಾಖಾನೆ ಅಂತಾರೆ.
ಹ್ಞೂ ಹೌದು ಅಜ್ಜ, ಹೌದು.
ಹಾಂ, ಅದೇ ದವಾಖಾನೆ ಹೋಗೋದಕ್ಕಿಂತ ಇದು ರೊಕ್ಕ ಇಲ್ಲದಲ್ರಿ ಇದು.
ಹ್ಞೂ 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 ಅಜ್ಜ.
ಇದು ರೊಕ್ಕ.
ಅಲ್ಲೇ ಅಜ್ಜ, ಈಗ ನೀವು ಏ ಅವಾಗಿನ ಕಾಲದಾಗ ಎಲ್ಲಿ ಚೂಜಿ ಮದ್ದು ಇದ್ವನ, ಮತ್ತೆ ಹೆಂಗೆ ಮಾಡ್ತಿದ್ರಪ್ಪ ಅವಾಗ?
ಹಾಂ, ಏ ಇಲ್ಲ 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 ಇಲ್ಲ. ನಾವು ಏನು ನುಚ್ಚು ಮಜ್ಜಿಗೆ.
ನುಚ್ಚು ಮಜ್ಜಿಗೆನ?
ಹಾಂ ಹಾಂ
ಅಲ್ಲಿ ಭಾಳ ಎಷ್ಟೋ ಜನ ಕೇಳಿದ್ರೆ ಅಜ್ಜ ಏನು ಹೇಳ್ತಿದ್ರ, ಬರೀ ನುಚ್ಚು ಮಜ್ಜಿಗೆನ ಅಂತಾನೆ ಹೇಳ್ತಾರ.
ಹಾಂ ಹಾಂ
ಮತ್ತು ಈ ವನಸ್ಪತಿಗಳನ್ನ ಏನು ಬಳಸ್ತಿದ್ದಿಲ್ಲನ? ಹ್ಞೂ ಹ್ಞೂ ಹ್ಞೂ
ಬರ್ತದ ಹಾವು ಕಡ್ದ್ರೆ ಏನಪ್ಪ, ಮತ್ತು ಚವಳು ಕಡ್ದ್ರೆ ಮತ್ತು ದವಾಖಾನೆ ಇದ್ದಿಲ್ಲಲ್ಲ ಅವಾಗ, ಇಲ್ಲೇ ಮಾಡಿಬಿಡೋದೆಲ್ಲ.
ಹ್ಞೂ ಹೌದು ಅಜ್ಜ, ಹೌದು. ಹಾಂ ಹಾಂ ಈಗ ಅಕಸ್ಮಾತ್ ಚೋಳು ಕಡಿತಪ್ಪ ಅಂತಂದ್ರ ಯಾವ ಗಿಡಮೂಲಿಕೆನ ನೀವು ಬಳಸ್ತಿದ್ರಪ್ಪ
ಹಾಂ, ಇಲ್ಲಿ ಐತಿ ಬರ್ರಿ, ತೋರಿಸ್ತೀವಿ ಬರ್ರಿ ನಿಮ್ಗೆ.
ಅಂತ್ರಿ? ಅಲ್ಲೇ ಅಜ್ಜ, ಅದನ್ನ ಈಗ ಚೋಳು ಕಡದ್ರಪ್ಪ ಅಂದ್ರ ಯಾವ ಗಿಡಮೂಲಿಕೆಯನ್ನು ಬಳಸ್ತಿದ್ರಪ್ಪ ನೀವು?
ಹಾಂ ಹಾಂ
ಹ್ಞೂ ಹ್ಞೂ ಅಜ್ಜ.
ಎಕ್ಕದ ಗಿಡ ಅಂತ ಇರ್ತಲ್ಲ, ಆ ಎಕ್ಕದ ಗಿಡದ ಹಾಲು
ಹ್ಞೂ
ಎಲ್ಲಿಗೆ ಅದನ್ನ ಹರ್ಕಂಡು ಜಾಗ ಕಡ್ದಂಥ ಜಾಗ ಇರ್ತಲ್ಲ, ಜಾಗಕ್ಕೆ ಅದನ್ನು ಸೀದಾ ಹಚ್ಬೇಕು ಅದನ್ನ ಹಾಲು, ಅದು ಹಾಲು ಹಚ್ಬೇಕು.
ಹ್ಞೂ ಕಡ್ದ ಜಾಗದಾಗ. ಹ್ಞೂ ಹಾಂ ಹಾಂ ಅದು ಏನು ಹಚ್ಬೇಕು ಅದನ್ನು? ಹಾಲು ಹಚ್ಬೇಕು. ಹ್ಞೂ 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 ಹೀರ್ಕೊಂಬಿಡುತ್ತನ್ರಿ ಅದು?
ಹಾಲು ಹಚ್ಚಿದ ಮೇಲೆ ಅದೆಲ್ಲ ಏರಿರುತ್ತೆ. ಅದು ಹಾಲು ಹೆಂಗೆ ಒಣಕ್ಯಂತ ಒಣಕ್ಯಂತ ಹಾಂ ಅದು ಒಣಗಿಬಿಡುತ್ತೆ.
ಹ್ಞೂ
ಒಣಗಿದಾಗ ಒಳ್ಳೆ ಜಕ್ಕೊಂಬಿಡುತ್ತೆ.
ಹ್ಞೂ
ಜಕ್ಕೊಂಡಾಗ ಆರಾಮಾಗಿ ಬಿಡೋದು.
ಹ್ಞೂ ಹ್ಞೂ
ಏನು ಅದು ಚೋಳು ಕಡ್ದು ಗೊತ್ತೇ ಇರೋಲ್ಲ, ಹೋಗ್ಬಿಡ್ತ ಅದು.
ಹ್ಞೂ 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 ಏನು ಹಚ್ಬೇಕಪ್ಪ ಹಾಲು?
ಎಷ್ಟದ
ಮತ್ತು ಅದ್ರದ್ದು ಎಲೆ ತೊಗೋಬೇಕನ?
ಹಾಂ ಎಲೆ ಅಲ್ಲ ಮುಂದೆ ಹಾಂ ಬೇರೆನೇ ಬರ್ತಾರೆ ಅದು.
ಬೇರೂನು ಬರ್ತಾವನ? ಬೇರೆ ಅದಕ್ಕೆ ಬರ್ತಪ್ಪ?
ಬೇರೆನೇ ತೇಯ್ಬೇಕು ಅದನ್ನ. ತೇಯ್ದು ತೇದ್ರೆ ಏನಪ್ಪ ಅದಕ್ಕೆ ಮಗನ ಒಂದು ಈಗ ನಾಗರಾವು ಕಡಿತನಕ, ಆ ನಾಗರಾವು ಕಡಿದ್ರೂ ಅದೇ ಬರ್ತಾ, ಅದ್ರ ಬೇರೆ ಬರ್ತಾ.
ತೇದ್ ಹಚ್ಬೇಕ. ಹಾಂ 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 ಹ್ಞೂ ಅದ್ರ ಬೇರೆ ಬರ್ತಾರೆ. ಹ್ಞೂ ಎಲ್ಲೈತೆ ಅಜ್ಜ ಅದು?
ಅದ್ರ ಜೊತೆ ಇನ್ನೊಂದು
ಒಂದು ಇಲ್ಲಿ ನಿಮ್ಮ ಸುತ್ತಮುತ್ತಲ ಎಲ್ಲಾರು ಗಿಡ ಐತನ ಅದು?
ಐತೆ ಐತೆ ಇಲ್ಲಿ ಐತೆ ಬಾ, ಇಲ್ಲಿ ಇಲ್ಲಿ ಐತಿ ಬಾ, ಇಲ್ಲಿ ಐತೆ, ಇಲ್ಲಿ ಐತೆ ನೋಡಿ.
ಎಲ್ಲೈತೆ ಅಜ್ಜ? ಬಾ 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 ಅಜ್ಜ, ನಮ್ಮ ಬಾ ಅಜ್ಜ, ತೋರಿಸ್ಪ.
ಮುಂದೆ ನಡಿ ಅಜ್ಜ, ಎಲ್ಲಿ ಐತೆ ನೋಡಪ್ಪ. ಅದಕ್ಕಂತ ಸ್ಪೆಷಲ್ ಅಂತಂದು ಹೇಳ್ತಾ.
ಇಲ್ಲಿ ಐತನಪ್ಪ ಇದ್ರದ್ದು ಗಿಡ.
ಇಲ್ಲಿ ಬಾ ಮುಂದೆ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಮುಂದೆ ನಿಂತ್ಕೊ. ಹೊಳ್ಳಿ. ಹ್ಞೂ,
ಗಿಡ ಇದೇ ಗಿಡ, ಇದೇ ಗಿಡ ಇದು ಬಿಳೆ ಎಕ್ಕಿದ ಗಿಡ ಅಂತಾರೆ ಅದಕ್ಕೆ.
ಇದೇ ಗಿಡನ ಅಜ್ಜ? ಇದಕ್ಕೆ ಏನಂತಾರೆ ಅಜ್ಜ? ಬಿಳಿ ಎಕ್ಕದ ಗಿಡ. ಸ್ಪೇ ಭಾರಿ ಸ್ಪೆಷಲ್ ಅನ್ನ ಅಜ್ಜ ಇದು.
ಹಾಂ, ಇದು ಏ ಪೆಸಲ್ ಅಂತ ಕೇಳ್ತಿಯಲ್ಲ, ಈಗ ಇಲ್ಲಿಗ ಇದು ಹೂವು ಆಗುತ್ತೆ, ಹೂವು ಆಗುತ್ತಾ, ಇದರಲ್ಲೇ ಒಳ್ಳೆ ಕಾಯಿ ಆಗುತ್ತಾ, ಕಾಯಾಗಿ ಒಳಗೆ ಬೀಜ ಆಗುತ್ತಾ.
ಹಾಂ, ಮುಂದ್ಕತ್ ಬಾ, ಮುಂದ್ಕತ್. ಹ್ಞೂ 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 ಅನ್ರಿ ಅಜ್ಜ. ಹ್ಞೂ ಅಜ್ಜ,
ಇದ್ರ ಬೀಜ ತಗೊಂಡೋಗಿ ಗಿಡ ನಾಟಿಗೆ ಮಾಡಿ ಮಾಡಿ ಗಿಡ ಬೆಳೆಸ್ಬೋದು.
ಮಾಡ್ಬೋದು. ಹ್ಞೂ, ಬೆಳೆಸ್ಬೋದು.
ನಮ್ಗೆ ಏ ದವಾಖಾನೆ ದೂರ ಐತಂದ್ರೆ, ನಮ್ಗೆ ಹಾವು ಕಡಿದ್ರೆ, ಚೋಳು ಕಡಿದ್ರೆ ಇದೆಲ್ಲ ಬರ್ತಂದ್ರೆ
ಹ್ಞೂ, ಚೋಳು. ಹ್ಞೂ, ಹೆಂಗ ಯೂಸ್ ಮಾ ಏನು ಮುರಿಬೇಕಜ್ಜ ಇದ್ರಾಗ?
ಇದ್ರಾಗಲ್ಲ
ಯಾವ್ದು ಮುರಿದು ಮುಡಿಸ್ಬೇಕು ಅದಕ್ಕೆ?
ಅದು ಮುರಿದು ಮುಡಿಸ್ಬೇಕಾದ್ರೆ ಇದು ಐತಿ ಎಲೆ
ಹ್ಞೂ ಹ್ಞೂ, ಮುಂದಿಂದು. ಹಾಂ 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 ಹಾಂ
ಮುಂದಿನ ಮೊಗ್ಗು. ಹಾಂ, ಇದು ಕಡ್ದಂಥ ಜಾಗ ಏನಿರ್ತಲ್ಲ, ಈ ಈ ಕೈ ಕಡಿತೆ ಕಾಲಿಗೆ ಕಡಿತೆ ಅಂದ್ರೆ ಈಗ ಇದು ಬಳ್ಳಂತ ಐತಿ ಒಳಗೆ ಈ ಈ ಹಚ್ಚಿ ಬಿಡೋದೈತೆ ಹಾಲು ಹಚ್ಚಿ ಬಿಡೋದ.
ಹ್ಞೂ ಅಜ್ಜ. ಹಾಂ ಹಾಂ ಹ್ಞೂ ಅಜ್ಜ. ಹಾಂ ಹಾಂ ಹಾಂ
ಮಗನ ಕೈ ಕಡಿತಂದ್ರೆ ಇಂಥ ಕಡಿತೆ ಹಿಂಗೆ ಹಚ್ಚಿ ಬಿಡೋದ, ಹಚ್ಚಿ ಈಟ ಮುಡಿಸಿ ಬಿಡೋದ.
ಹಾಂ, ಅದಕ್ಕೆ ಒಂದು ತಟ್ಟಗೆ ಹಾಲು ಮುಡಿಸ್ಬೇಕು ಅದಕ್ಕೆ. ಹಾಂ
ಇಟ್ಟು ಮುಡಿದು ಒಂದು ಐದು ನಿಮಿಷ ಕುಂದಿರ್ಬೇಕಂದ್ರೆ ಕುಂತ ಮೇಲೆ ಹೆಂಗತ್ತ ನಾವು ಕೇಳ್ತೇವಲ್ಲ, ಎಲ್ಲ ಮ್ಯಾಗದ ಎಡಕ್ಕೆ ಬಂತಂತಾರಲ್ಲ, ಇದೆಲ್ಲ ಜಿಕ್ಕೊಂಬಿಡುತ್ತೆ, ಜಿಗ್ಬಿಡುತ್ತಲ್ಲ ಹಾಲು ಜಗ್ಗಿಂದ ಈ ಹ್ಞೂ
ಹಾಂ ಹ್ಞೂ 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 ಅಜ್ಜ. ಹಾಂ, ಅಲ್ಲಿ ಅಜ್ಜ, ಇದನ್ನ ಗಿಡನ ಇಷ್ಟು ದೊಡ್ಡದು ಬೆಳೆಸಿದಿ, ಇದಕ್ಕೆ ಪೂಜಾ ಸಹಿತ ಮಾಡೀರಿ.
ಹ್ಞೂ
ಆ, ಇದನ್ನ ಆ ಉದ್ದೇಶದಿಂದನ ಹಚ್ಚಿರೇನಪ್ಪ?
ಹ್ಞೂ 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 ಎಲ್ಲದು ಆ ಬಯಕಿನ ಆಗತ್ತಾ.
ಹಾಂ, ಇರ್ಲಿ, ಎಲ್ಲದಕ್ಕೂ ಬಳಕೆ ಆಗತ್ತಲ್ಲ. ಹ್ಞೂ, ತಪ್ಪೇನೈತೆ?
ಈ ನಮಗೇನಪ್ಪ ಮನೆಗೆ ಯಾವ್ದಾರ ಪೂಜಾಕ ಬರ್ತಾ
ಪೂಜೆ ಕಾರ್ಯ. ಹಾಂ,
ಏನೋ ಗ್ರಹಗಳು ಏನೋ ಮನೆಗೆ ಬರಂಗಿಲ್ಲ ಇದ್ರ ಇದಿದ್ರ
ಇದಿದ್ರ ಗ್ರಹ ದೋಷಗಳು ಕೂಡ ದೂರ ಆಗ್ತಾವ.
ದೂರ ಇದು ಇತ್ತಂದ್ರೆ ಹಾಂ ಇದು ಗ್ರಹದೋಷ ಬರಂಗಿಲ್ಲ.
ಅಬ್ಬಾ ಅಬ್ಬಾ ಅಬ್ಬಾ. ಹ್ಞೂ, ಚಲೋ ಇದು. ಹಾಂ
ಏನು ಯಾರ ಎಂಥವ್ರು ಏನಾರ ಒಂದು ಮಾಡಿ ಒಗದ ಏನಾತ ಗೊತ್ತಿದೆ ಅಂದ್ರೆ ಏನು ಇದು ಸರಿ ಬರ್ಗೊಡಗಿಲ್ಲ, ಕಾಡಂಗಿಲ್ಲ, ದೂರ.
ಹ್ಞೂ ಹ್ಞೂ ಹಾಂ ಹಾಂ, ಯಾವ ದೋಷನೂ ಕಾಡಲ್ಲ. ಹ್ಞೂ ಹ್ಞೂ
ಇದು ಇದು ಮನೆ ಐತೆ ನೋಡ್ರಿ ನಮ್ದು, ಇದು ಮನೆ ಅಲ್ಲ, ಈ ಮನೆ ಬಲಕ ಗಿಡ ಐತಿ.
ಹ್ಞೂ ರೀ ಅಜ್ಜರ. ಹ್ಞೂ ರೀ ಅಜ್ಜರ. ಹಾಂ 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 ಹಾಂ, ಈಗ ಆ ಕಡೆ ಮನೆ ಐತೆ, ಆ ಮನೆ ಬಾ ಬಲ ಭಾಗಕ್ಕನ ಇದನ್ನ ಹಚ್ಚಿರಿ.
ನಾವು ಹಂಗಾಗಿ ಇಲ್ಲಿ ಗಿಡ ಈ ಕಡೆ ಮನೆ ಐತಿ, ಇದನ್ನ ಹಚ್ಚಿ ಗಿಡನ ಹ್ಞೂ ಅದೃಷ್ಟ ಅಲ್ಲ.
ಹಾಂ, ಇದು ಅದೃಷ್ಟ, ಚಲೋ ಗಿಡ ಇದು. ಹಾಂ ಹಾಂ ಹಾಂ,
ಇದ್ರಾಗ ಒಂದು ಏನು ಬಂದ್ರ ಇದು ಒಳಗೆ ಬೇರೆ, ಹಾಂ ಇಲ್ಲಿ ಇಲ್ಲಿ ಬೇರೆ ಐತಲ್ಲ, ಈಗ ಈಗ ಬೇರು ಬರ್ತಲ್ಲ, ಇದು ಬೇರು ಬಂದ್ರೆ ಇದನ್ನ
ಇದು ಬೇರೆ ಐತಲ್ಲ, ಇಲ್ಲಿ ಐತಲ್ರಿ ಇದು ಮುರ್ಕ ಇದು ತಕ್ಕದ ಇದು ಮುರ್ಕ. ಹಾಂ, ಹ್ಞೂ ರೀ ಅಜ್ಜರ. ಹಾಂ ಹಾಂ,
ಯಾರಾರ ಏ ಇಸು ಇಸುಕಾರ್ಯ ಅಂತಂದು, ಹಾಂ ಇಸುಕಾರ್ಯ ಇರ್ತಲ್ಲ, ಅದನ್ನು ತೇದು ಬಿಡೋದ.
ಇಲ್ಲಿ ಐತಲ್ಲ ಅಜ್ಜ. ಹ್ಞೂ ಅಜ್ಜ. ಹ್ಞೂ ರೀ. ಹ್ಞೂ ಅಜ್ಜರ. ಇದನ್ನ ಹ್ಞೂ ರೀ ಅಜ್ಜರ.
ಇದನ್ನು ಬೇರು ಇಂಥ ಕಲ್ಲು ಐತಲ್ಲ, ಈ ಕಲ್ಲಿಗೆ ಹಾಕಿ ತೇಯ್ಬೇಕು ಹಿಂಗೆ ಹಾವು ಕಡ್ರ ಹಿಂಗೆ ತೇದು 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 ಅದು ಗಂಧ ಆದಾಗತಿ.
ಹಾಂ ಹಾಂ, ಹಾವು ಕಡದ್ರ. ಹಾಂ ಹ್ಞೂ ರೀ ಅಜ್ಜರ.
ಹ್ಞೂ ರೀ ಅಜ್ಜಾರ.
ಅದು ಈ ಆ ಇದು ಹಿಂಗೆ ಹಿಂಗೆ ತಗೊಂಡು ಇದು ಹಾವೇನು ಕಡ್ದಿರ್ತಲ್ಲ ಹಚ್ಚಿ ಬಿಡೋದು ಹಿಂಗೆ.
ಹಾಂ. ಎಲ್ಲಿ ಕಡ್ದಿರ್ತೈತೆ ಅದಕ್ಕೆ ಹಚ್ಚೋದು. ಹ್ಞೂ ರೀ.
ಹಚ್ಚಿ ಈಗ ಮತ್ತೆ ನೆಕ್ಸ್ಟ್ ನಾಗರಾವ್ ಕಡಿತೆ ಅಂದ್ರೆ ಇಲ್ಲೈತಲ್ಲ ನಾಗರಾವ್ ಕಡಿದ್ರೆ ಇದು ಮಗ್ಗು,
ಹ್ಞೂ ರೀ ಅಜ್ಜಾರ. ಹ್ಞೂ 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 ರೀ.
ಈ ಮಗ್ಗ ಮಗ್ಗ ಐತಲ್ಲ, ಈ ಮಗ್ಗು ಹಿಂಗೆ ತಗೋಕ.
ಹ್ಞೂ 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 ರೀ ಅಜ್ಜಾರ.
ಈ ಮಗ್ಗು ತಗೊಂಡು ಸಣ್ಣಗೆ ಹರಿಬೇಕು.
ಹ್ಞೂ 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 ಹ್ಞೂ
ಇದು ಒಂದು ಒಂದು ಇದು ಬರುತ್ತೆ ಆಡು ಮುಟ್ಟದ ಬೆಳ್ಳಿ ಅಂತೇಳಿ ಬೆಳೆ.
ಆಡು ಮುಟ್ಟದ ಬಳ್ಳಿ ತೋರಿಸ್ತೇನಪ್ಪ ಅಜ್ಜ, ಎಲ್ಲಿ ರೈತನಂದ್ರ.
ಹಾಂ ತೋರಿಸ್ತೀನಿ ಐತೆ ಇದೈತೆ ಬಾ.
ಹಾಂ ಹ್ಞೂ ಸ್ವಲ್ಪ ಹ್ಞೂ ಹ್ಞೂ ಇಲ್ಲ ಹ್ಞೂ
ಅದು ಅದು ಒಂದು ಹರ್ಕೊಂಡು ಇದು ಒಂದು ಎರಡು ಕೂಡಿಸಿ ಒಂದು
ಹ್ಞೂ ಅಜ್ಜ. ಹ್ಞೂ ಅಜ್ಜ. ಆಡು ಒಂದು ಇದ್ರದ್ದು ಮೊಗ್ಗು.
ಮೊಗ್ಗು ಆಡು ಮುಟ್ಟದ ಬಳ್ಳಿ ಅದನ್ನ ತಗೊಂಡು ಇಲ್ಲಿ ಬಂಡಿ ಐತಲ್ಲ
ಹ್ಞೂ ಬಳ್ಳಿ. ಹ್ಞೂ ಅಜ್ಜ. ಹ್ಞೂ ಅಜ್ಜ. ಹಾಕಿ ರುಬ್ಬಕನ.
ಇಲ್ಲಿ ಹಾಕಿ ಅದನ್ನ ಹಿಂಗೆ ರುಬ್ಬಕ್ಕೆ ರುಬ್ಬಿ ಅದು ಅಷ್ಟು ಈಗ ತಗೊಂಡು ಬಟ್ಟೆಗೆ ಹಾಕಿ ಒಂದು ಇತ್ತು ಜೋತಿರ್ತ ಬಟ್ಟೆಗೆ ಹಿಂಗೆ ಬಟ್ಟೆಗೆ ಹಾಕಿ ಅದನ್ನ ಏನು ಮಾಡಕ್ಕಂದ್ರೆ ಹಾವು ಕಡ್ದಿರ್ತಲ್ಲ ಮೂಗು ಮೂಗಿನಾಗ ಹಿಂಡಿ ಬಿಡೋದು.
ಹ್ಞೂ ಹ್ಞೂ ರೀ ಅಜ್ಜಾರ. ಹ್ಞೂ ಹ್ಞೂ ರೀ ಅಜ್ಜಾರ. ಹ್ಞೂ ಹಾಂ ಹಾಂ ಹ್ಞೂ ರೀ ಅಜ್ಜಾರ. ಹ್ಞೂ ಹ್ಞೂ ರೀ. ಹ್ಞೂ
ಅದನ್ನ ಮೂಗಿನಾಗ ಹಿಂಡಿ ಬಿಟ್ರೆ ಸಾಯಂತ ಎದ್ಕೊಂತಾನೆ ಅದಕ್ಕೆ.
ಓ ಮೂನೆ ಗಿಣ್ಣದ್ರಿ ಇದು. ಹ್ಞೂ ಹ್ಞೂ ಬಾ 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 ಬಾ.
ಫೋನ್ಯಾಗ ಬಿಡ್ತಾರ.
ಇದ್ರದ್ದು ಇದ್ರದ್ದು ಮಾತು ಹಂಗೈತಿ. ಇದು ಒಂದು ಒಂದು ಆಡು ಮುಟ್ಟದ ಬೆಳ್ಳಿ.
ಹ್ಞೂ ಹಾಂ ಹಾಂ ಆಡು ಮುಟ್ಟದ ಬಳ್ಳಿ ಎಲ್ಲೆಲ್ಲಾರ ಇದ್ರ ತೋರಿಸ್ತೇನೆ ಅಜ್ಜ.
ಹಾಂ ಐತೆ, ಸಾಕಷ್ಟು ಐತೆ ಅಡಿಯೋಗ.
ಹ್ಞೂ ಹ್ಞೂ ಇಲ್ಲೆಲ್ಲಾರ ಐತೇನೆ ಅಜ್ಜ?
ಹಾಂ ಅಲ್ಲೇ ಅಲ್ಲೇ ಜಗ್ಗೈತೆ. ಹಾಂ ಇರ್ತಾ ಇಲ್ಲಿ ಎಲ್ಲಾರ ಬೇಲಿಗಳಾಗ ಕ ಇದು ರಸ್ತೆಗಳಾಗ ಮಗ್ಗಲು ಎಲ್ಲಾರ ಕ ಗಿಡಗಳಾಗ ಬೆಳೆದಿರ್ತ.
ಹ್ಞೂ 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 ಹ್ಞೂ
ಅದು ಏನಾಗತ್ತೆ ಅಂದ್ರೆ ಅದನ್ನು ಇದನ್ನು ಎರಡು ಕೂಡಿಸಿ
ಹ್ಞೂ
ಅದಕ್ಕೆ ಬರುತ್ತೆ.
ಹ್ಞೂ.